ಹೇಳ್ತಿದ್ದಿ, ನೆಗಡಿ ನೆಗಡಿ ಹೊಟ್ಟೆ ನೋವು ಬಂದ್ರೆ ನನ್ನ ಹುಡ್ಕ ಬರಬೇಡಿ. ಓಕೆ, ಬರ್ಲಿ ಜೋರಾದ ಚಪ್ಪಾಳೆ, ಬನ್ನಿ.
ಬೆಳಗ್ಗೆದ್ದು 50 ನಂಬರ್ 5 ರೂಪಾಯಿ ಓಸಿ ಆಡಿದೆ, ಸೈಕಲ್ ಕಂಡ್ರೆ ಓಸಿ ನಂಬರ್ ಬೇರೆ ಬಂದಿದೆ, ನಿನ್ನೆ ಕಂಡ ಕನಸು ಹೊಟ್ಟಿ ಹೋಯ್ತು, ಆರು ಮತ್ತು ಆಡಿದೆ. ಓಸಿ ಕತ್ತಿ ಸಾಯಲಿ ಮರ. ಎಲ್ಲರಿಗೂ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಶುಭಾಶಯ. ವಾಯ್. ನನ್ನ ಅವಸ್ಥೆ ಅಂತ ಕೇಂದ್ರಿ, ನಾನು ಯಾರನ್ನು ಗೊತ್ತಾಯ್ತಾ? ಪ್ರಸಾದ್ ಜೋಗಿ. ಜೋಗಿ ಹೌದೇ, ಆರೆಂತ ಮಾಡುದು, ಕೈಯ ಮುಚ್ಚಿಲ್ಲ. ಮುಚ್ಚಿಲ್ಲ ಅಂದ್ರೆ ಸಸ ಮಾಡಬೇಡಿ. ಇಲ್ಲಿದ್ದಾರೆ ಯಾರು ನನ್ನ ಎಂತ ಮಾಡೋಕತ್ತಿಲ್ಲ, ಎಂತ ಮಾಡೋಕತ್ತಿಲ್ಲ. ತಾಂತ್ರಿಯಾ ಹೆಚ್ಚಂದ್ರೆ ಒಂದ್ ಪೆಟ್ಟು ಹೊಡೂರಿ, ಎರಡನೇ ಪೆಟ್ಟು ನಾನು ಹೆಣ್ಕೆ ಹೊಡಿಕ್ ನೀವು ಮತ್ತೆ ಎಂತ ಮಾಡೋಕತ್ತ. ನನ್ನ ಅವಸ್ಥೆ ಅಂತ ಕೇತ್ರಿ, ನನ್ನ ಅವಸ್ಥೆ ಅಂತ ಕೇತ್ರಿ. ಮೊದಲು ಮುಂಚೆ ಒಂದು ಅಂಗಡಿ ಇಟ್ನೆ, ಅಂಗಡಿ ಫುಲ್ ವ್ಯಾಪಾರ ಡಲ್, ಅಂಗಡಿ ಗಿರಾಕಿ ಪೂರ ಕಡ. ಅಂಗಡಿ ಕತೆ ಹೋಯ್ತ, ಅಂಗಡಿ ಹೋಯ್ತು. ಸೀದಾ ಬೆಂಗಳೂರಿಗೆ ಬನ್ನಿ. ನಾ ಬೆಂಗಳೂರಿಗೆ ಬಂದ ಟೈಮಲ್ಲ ಮೆಜೆಸ್ಟಿಕ್ ಹತ್ರ ಬಾಹುಬಲಿ ಶೂಟಿಂಗ್ ಆತಿತ್ತು. ಅದ್ರಾಗ ಒಬ್ಬ ಕರಿ ಮುಸುಂಡು ವಿಲನ್ ಇಲ್ಲ, ಹೀ ಮಾಡ್ಕೊಂಡು ಕಾಲ್ ಮೇಲ್ ಮಾಡ್ಕೊಂಡು ಕಾಲಕ್ಕೆ ರಾಜ ಅವನ್ ಡೈಲಾಗ್ ಹೇಳ್ತನಲ್ಲ, ನಿಮ್ದ ಶೂಸ ವುಡ್ಲ್ಯಾಂಡ ಸಾಕ್ಸ ಜಬ್ಬ. ಆ ಡೈಲಾಗ್ ಹೇಳ್ತಿದ್ದ ಮರ, ನಂಗೆ ಹೆದರಿಕೆ. ನಾ ಮಿಣ್ಣಕ್ಕೆ ಒಂದ್ ಬದಿ ನಿಂತ್ಕೊಂಡು ಹೀ ಮಾಡ್ಕೊಂಡು ಕಾಣ್ತಿದ್ದೆ. ಒಬ್ಬನ್ ರಪ್ಪ ಎಳ್ಕೊ ಒಬ್ಬ ಮರ, ನನ್ನ ಎಳ್ಕೊ ಅಂತ ಅವನ್ ಸೈನಿಕ ಸಾಲ ನಿಲ್ಸಿ ಬಿಟ್ಟದ್ ಮಾರ್ರ. ಹಿಂಗ್ ಮಾಡ್ಬೇಕಂತ ಸುತ್ತಲೆಲ್ಲ ಸೈನಿಕರು ಎಲ್ಲ ನಾಲ್ಕು ಜನ ದೊಡ್ಡ ತೆಂಗಿನ ಮರಕ್ಕೆ ಶಬಿ ಹಾಕಿ ಹಿಂಗೆ ಎಳ್ದು ನಾಲ್ಕು ನಾಲ್ಕು ಜನ ಬಿಡ್ತಿದ್ರೆ, ನಾಲ್ಕು ನಾಲ್ಕು ಜನ ಶಬಿ ಬಿಡ್ತಿದ್ರೆ. ನಾ ಮಿಣ್ಣ ಹಿಂಗ್ ಕಾತೆ ಮಾರ, ಎಲ್ಲ ನಾಲ್ಕು ನಾಲ್ಕು ಜನ ಹೋಯ್, ನಾ ಒಬ್ಬನೇ ಉಳದ್ ಮಾರ್ರ. ಕೈಕಾಲೆಲ್ಲ ಗಡ್ಗುಡ್ತಿದ್ದಿತ್ತು. ನನ್ನ ತೆಗೆದು ಒಂದ್ ಮರಕ್ ಹಾಕಿ ಶಬಿ ಬಿಟ್ಬಿಟ್ರೆ ನಾ ರಾಯಿ ಗುಟ್ಕ ಹೋದೆ. ವಾದ ಹೋದೆ ಅಂತ ಮೇಲೆಲ್ಲ ಕಾಂತ ವಿಮಾನ ಎಲ್ಲ ಓಡಾಡ್ತಿತ್ತು. ಗಾಡಿಗೊಂದು ಟೆಟರ್ ಹಾಕಿ ಡಿಕ್ಕಿ ಹೊಡೆದೆ ನೆಲಮಂಗಲ ಬೈಪಾಸ ಬಿದ್ದೆ.
ಬೀಳಕು ಹೋಯ್ ಎಲ್ಲಿಗೆ ಹೋಯ್, ಬನ್ನಿ ಬನ್ನಿ ರಿಕ್ಷಾದವ್ರು ಒಬ್ರು ಬಂದೈತೆ, ಬನ್ನಿ ಬನ್ನಿ ಎಲ್ಲಿಗಾದ್ರಿ? ಎಲ್ಲಿಗಿಲ್ಲ ಮಾರ್ರೆ, ನಂಗೆ ಬೆಂಗಳೂರಿಗೆ ಬಂದು ತಲೆ ಕೆಟ್ಟೋಯ್ತು ಅಂತ ಕೆಲಸ ಇದ್ರೆ ಹೇಳಿ ಮಾರ್ರೆ ಅಂದೆ. ಆ ಜನ ಎಂತ ಹೇಳಿ ಗೊತ್ತಿತೆ, ಇಲ್ಲಿ ನಮ್ಮ ಸರ್ಕಸ್ ಕಂಪ್ನಿ ಇತ್ತು ಒಂದು ಹತ್ತಿರದಾಗ, ಅಲ್ಲೊಂದು ಮಂಗ್ ತಪ್ಸ್ಕೊಂಡಿತ್ತು. ಮಂಗನ ವೇಷ ಡಂಡಣ ಕಣ ಡಂಕಣ ಕಣ ಕೊಂಡಿದ್ರೆ ಸರಿ ಅಂದ. ನಾನು ಸೀದಾ ಹೋದೆ. ಮತ್ತೆ ಹೇಳ್ರೆ ಊಟ ಕಾಪಿ ಕೊಟ್ಟು ಒಂದು 300 ರೂಪಾಯಿ ಕೊಡ್ತೆ ಅಂದೆ. ಖುಷಿ ಆಯ್ತು, 300 ರೂಪಾಯಿ ಅಲ್ಲ ಸಂಬಳ ಅಲ್ಲ. ಹೋದೆ ಹೋಯ್ಕಂಡು ಮಾರ್ರೆ, ಮಂಗನ ವೇಷ ಮಂಗನ ಡ್ರೆಸ್ ಎಲ್ಲ ಕೊಟ್ರೆ ಹಾಯ್ಕಂಡೆ ದಂಡಣ ಕಣ ಮಂಗನ ಡ್ರೆಸ್ ಹಾಯ್ಕ ಕಾಂತೆ ಮಾರ್ರೆ, ಸೇಮ್ ಮಂಗನೇ ಮಾರ್ರೆ, ನಾನು ನಂಗೆ ಗೊತ್ತಿಲ್ಲ. ಕಡೆಗೆ ಅಂತ ದಂಡಣ ಕಣ ಡಂಕಣ ಕುಣಿತಿದ್ದೆ, ಹಿಂದೆ ಯಾರೋ ಬಂದು ಉಳ್ದಾಗಾಯ್ತು. ಹಿಂಗೆ ತಿರುಗಿ ಕಾಂತೆ ಕಾಂತೆ ಅಂತ ದೊಡ್ಡ ಹುಲಿ ಮಾರ್ರ. ಅಯ್ಯಯ್ಯೋ ಹೆದರಿಕೆ ಆಯ್ತು ನಂಗೆ. ಹುಲಿ ನನ್ನ ಹತ್ರ ಬಂದ್ಕಂಡೆ ಮಾತಾಡ್ಸೋದು ಮಾರ್ರೆ ಬೆಂತಟ್ಟಿ. ನಂಗೆ ಊಟ ಕಾಫಿ ಕೊಟ್ಟು 500 ಕೊಡ್ತಾರೆ, ನಿಂಗೆ ಎಷ್ಟು ಕೊಡ್ತಾರೆ? ಅದು ಡೂಪ್ಲಿಕೇಟೆ, ಎಲ್ಲ ಡೂಪ್ಲಿಕೇಟ್. ಗಾಡಿ ಸಾಯ್ಲಿ ಅಂದಳಿ ಸೀದಾ ಮುಂದೆ ಬಂದೆ. ಅದೇ ನಮ್ಮ ನಾಗ ಇಲ್ಲೆಲ್ಲ ಇದ್ದೆ ಅಂತ ಹೇಳ್ದ ಮಾರ, ನಮ್ಮ ನಾಗಣ್ಣ ಅವ ಬರ್ತಾ ಇದ್ದ ಈಗ. ಓ ಅಲ್ಲಿ ಬಂದಾಗಿತ್ತ. ಓವ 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 ನ್ಯೂಟ್ರಲ್ ಆಯ್ತಾ?
ಓ ಓ ಓ,
ನೀವು ನ್ಯೂಟ್ರಲ್ ಆಯ್ತಾ?
ನ್ಯೂಟ್ರಲ್ ಆಯ್ತಾ?
ಹಾ
ಎಲ್ಲ ನ್ಯೂಟ್ರಲ್ ಆಯ್ತು.
ದೂರ ಹೋಯ್ರಿ, ದೂರ ದೂರ ಹೊಟ್ರಿ.
ಆ ಇಲ್ಲೇ ಕೋಳಿ ಪಡಿ ಇತ್ತಂದ್ ಕೋಳಿ ಪಡಿಗೆ ಹೊರಟ್ನ.
ಕೋಳಿ ಕೋಳಿ ಪಡಿಯ ಎಲ್
ಹೌದು, ಕೋಳಿ ಪಡಿಗೆ ಹೊರಟದ್ದ.
ಒಬ್ಬನೇ ಹೊಟ್ಟಿಯ
ಮತ್ ಮನೆಯವ್ರನ್ನೆಲ್ಲ ಕರ್ಕೋಕಿದೆ ಅಂತ ಗಂಡದ ಹಬ್ಬ. ನೀನು ಕೋಳಿ ಪಡಿಗೆ ಮನೆಯವ್ರನ್ನೆಲ್ಲ ಕರ್ಕೋತೀಯ? ಕುಂದಾಪುರದವರೆಲ್ಲ ಸೇರಿ ಕುಂದಾಪುರ ಕನ್ನಡ ದಿನಾಚರಣೆ ಮಾಡಿದ್ರು.
ಮಾಡಿ.
ಇಲ್ಲ ಇದು ಅಲ್ಲೊಂದು ಕುಂದಾಪುರದವರೆಲ್ಲ ಸೇರಿ ಅಲ್ಲೊಂದು ಕೋಳಿ ಪಡಿ ಮಾಡಿದ್ರು.
ಹೌದಾ?
ಹೌದು, ದೊಡ್ಡ ದೊಡ್ಡ ಗರ, ದೊಡ್ಡ ಮೆಡ್ಲು ಮೆಡ್ಲಿ ಸೀದಾ ಹೋದಣ್ಣ. ನಾನು ಊರಿಂದ ತಕೊಬಂದಿ ದೊಡ್ಡ ಕೋಳಿ, ಕೋಳಿ ತಕ ಬಂದು ಹಿಂಗೆ ನಿಂತ್ಕೊಂಡಿದಿ. ಇಲ್ಲಿ ನಿಂತ್ಕೊಂಬಕು ಈಚೆ ಕಾಂತಿ ಕೆಮೆರ, ಈಚೆ ಕಾಂತಿ ಹುಂಡು ಉರಿಯ, ಈಚೆ ಕಾಂತಿ ಕಟ್ಲ, ಈಚೆ ಕಾಂತಿ ಇರೋಡ್, ಈಚೆ ಕಾಂತಿ ಪೈಟರ್, ಎಲ್ಲ ಕೋಳಿ ನನ್ನೇ ಕಾಮ್ದೆ.
ನಿನ್ನ ಕೋಳಿನ ಕಾಮ್ದ
ಹಾ, ನಾನು ಇಟ್ಕೊಂಡಿದ್ದಿ ಎಲ್ಲ ಕೋಳಿ ನನ್ನೇ ಕಾಮ್ದೆ, ಎಲ್ಲದು ನನ್ನೇ ಕೋಳಿನ ಅಟ್ಯಾಕ್ ಮಾಡ್ಕೊಂಡೇ ಕಾಯ್ತಿದ್ದು.
ಹಂಗಾರೆ ನಿನ್ನ ಕೋಳಿ ಅಷ್ಟು ಸ್ಟ್ರಾಂಗ್ ಅನ?
ಸ್ಟ್ರಾಂಗ್ ಅಲ್ದ ನಾ ತಕೋದೆ ಐಡಿಯಾ.
ಹಾ ನಿಂಗೆ ಯಾಕೆ ಬೇಜಾರತ್ತ?
ಸ್ವಲ್ಪ ಸ್ವಲ್ಪ ಹೊತ್ತಾಯಿರು ಮಾರ, ನನ್ನೇ ಮೆಟ್ಟಿ ಹಾಕ್ತಿದ್ದ ಆ ಹುಂಜಾಲ.
ಹಾ,
ಎರಡು ಹಿಂಗೆ ಹೋಗ್ಕೊಂಡು ಮೆಟ್ಟುಕ್ ಬೈಂದು ಹಿಂಗೆ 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 ಬಂದೆ.
ಹೇ, ನಿಂಗೆ ಯಾಕೆ ಬೇಜಾರತ್ಲ? ಎಂತ ಕುಡ್ಕ ಬಂದ್ಯಾ?
ಹಾ
ಎಂತ ಕುಡ್ಕ ಬಂದ್ಯಾ ಕೇಳಿ.
ಇಲ್ಲ ಹಿಡ್ಕೊ ಬೈಂದಿ ಬೇಕಾ?
ಬ್ಯಾಡ. ಕ್ಯಾ ಭಯ್ಯ, ಕ್ಯಾ ಭಯ್ಯ,
ಹಾ ಕ್ಯಾಬ ಅಂದ್ರೆ ಕೆಪ್ಪಿ ಮೇಲೆ ಬಿಡುತ್ತಿದ್ದೆ ಮಾರ. ಇದು ಕುಂದಾಪುರ ಕನ್ನಡ ಪ್ರೋಗ್ರಾಮ್, ಕುಂದಾಪುರ ಕನ್ನಡದಂಗೆ ಮಾತಾಡ್. ಏ ಒಂದ್ ವಿಷಯ ಅಂತ ಕಣ, ಎಷ್ಟೇ ಭಾಷೆ ಇದ್ರು ಅದು ಮನಿ ತಳಿಕಂಡಿಯ ಇರ್ಲಿ, ನಮ್ಮ ಕುಂದಾಪುರ ಕನ್ನಡ ಮನಿ ಹೆಬ್ಬಾಗ್ಲ ಇರ್ಲಿ. ಕುಂದಾಪುರ ಕನ್ನಡ ಕ್ಯಾ ಭಯ್ಯ. ಏ ನಂಗೆ ಹಿಂದಿ ಮಾತಾಡೋ ಗೊತ್ತಿಲ್ಲ ಮಾಡಿದ್ಯಾ?
ನೀನು
ನೀ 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 ಹಿಂದಿ ಮಸ್ತ್ ಮಸ್ತ್ ಬಾತ್ ಕರೇಗಾ, ನಾ ಹಿಂದಿ ತೋಡ ತೋಡ ಬಾತ್ ಕರೇಗಾ. इंडिया और ऑस्ट्रेलिया मैच में स्टीव बहुत खूबसूरत शॉट लगेगा और अच्छे तरह से क्रीड़ा घायल होकर मनी मन कौन हंसे का मन करेगा। ನನ್ನ ಸಸರ್ ಮಾಡಿ ಬಾತ್ ಕರೇಗಾ, ನಿನ್ನ ಜಾಂತಿ ಕಾಲ ಲಟ್ಕ ಮುರೇಗ, ಬಾಕಿ ಸಬ್ ನಾಳೆಗೆ ಒಂದ್ ಚಾ ಕುಟ್ಕೆ ಹೇಳೇಗ. ಭಯಂಕರ
ಅಡ್ಡಿಲ್ಲ ಮಾರ, ನೀನು ಭಯಂಕರ ಐತೆ ಮಾರ ನೀನು.
ಹೌದ್ ಮಾರ.
ಏ ಇದು ಎಂತ ಆಚೆ ಕಾಲು ಚೆಂಡಿ ಅದಾಗಿತ್ತಲ್ಲ ಆಚೆ ಕಾಲು?
ಇಜಕಲ್ಲ ಮರ ಎಲ್ಲ ನಾಯಿ ಬೆರ್ಸ್ಕ ಬಂದ ಅಣ್ಣ, ನಾಯಿ ಬೆರ್ಸ್ಕ ಬಂದ, ನಾಯಿ ಬೆರ್ಸ್ಕ ಬಪ್ಪಕು ಏನ ನಾನು ಎಲೆಕ್ಟ್ರಿಕ್ ಕಂಬ ಕಣ ಹಿಂಗ್ ನಿಂತ್ಕೊಂಡು ಓಡಿ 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 ಸುಸ್ತೈ ನಾಯಿ ಹಿಂಗ ಮಾಡಿ ಸೊಳ್ಳೆ ಹುಚ್ಚು ಹೋಯ್ತೀವಿ ಅವಳು, ನಾಯಿ ಹುಚ್ಚು ಹೋಯ್ತೀವಿ ಅದು ಬರ್ರಿ.
ಹೌದು, ಚೆಂಡಿ ಐತಲ್ಲ. ಹಾ ಹಾ, ಎಲ್ಲಿ ಹೇಸ್ ಕೆಟ್ಟ ಮಾರ, ಆಚೆ ಕಾಲು ನಾಯಿ ಹುಚ್ಚೋಯ್ತಾಯ್ತು. ಮತ್ತೆ ಈ ಕಾಲು ಸ್ವಲ್ಪ ಚೆಂಡಿ ಅದಾಗಿತ್ತಲ್ಲ.
ಈಚೆ ಕಾಲ ನಾಯಿ ಹುಚ್ಚು ಒಯ್ದ್ಕೊಂಡ್ ಕೈ ಹೆದರ್ಕೊಂಡು ನಾವು ಹುಚ್ಚು ಹೊಯ್ಕಣದ್ ಮಾರ.
ಹೇ, ನೀನು ಯಾವ ನಮನಿ ಮನ್ಸ ಮಾರ?
ಎಂತ ಸಾವು ಇಲ್ಕ ಗಡಿಬಿಡಿ ಮಾಡ್ಬೇಡ, ಗಡಿಬಿಡಿ ನಕ್ಕೋ.
ಏ ಏ ಯಾರು ಎಂತ ನೀ ಕುಡಿತೆ ಅಂತ? ಮುಚ್ಚುಳಿ ತಕ್ಕ ಕುಡಿ ಪುಣ್ಯಾತ್ಮ, ಮುಚ್ಚುಳಿ ತಕ್ಕ ಕುಡಿ.
ಏ ಮುಚ್ಚಳಿ ತಕ ಕುಡಿದ್ರೆ ಖಾಲಿ ಐತಿಲ್ಲ ಏನ? ಕಡೆಗೆ 9 ಗಂಟೆ ಕ್ಲೋಸ್.
ಹೌದೌದು.
ಎಲ್ಲಿ ಅಪ್ಪ ನಿನ್ನ ಅಪ್ಪನ ಮನೆಗೆ? ಅಲ್ಲ ಆ ಎಮ್ಮಡಿಗೆ ಎಮ್ಮಡಿ ಮನೆಗೆ ಹೋಗ್ತಾ ಎಲ್ಲಿ ಎಂತ ಹೇಳೋದು ನಾನು?
ಏ ಗಡ್ಬಿಡಿ ಮಾಡ್ಬೇಡ ನಾನು.
ಗಡ್ಬಿಡಿ
ಎಂತ ದೇವ್ರ ಭಕ್ತಿ ಲಾಯ್ಕಿತ್ತು ಮಾರ ನಿಂಗೆ? ದೇವ್ರ ಭಕ್ತಿ ಲಾಯ್ಕಿತ್ತು.
ಹ್ಮ್
ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ.
ಹಾ ದೇವ್ರು ನಿಂಗೂ ಒಳ್ಳೇದು ಮಾಡಿ. ಇದು ಉಪ್ಪಿನಕಾಯಿ ತೋರ್ಸ್ಕೊ, ಮನೆಗೆ ತೋರ್ಸ್ಕೊ.
ಎಲ್ಲಿ ಹೇಸ್ ಕೆಟ್ಟನ ಹೇಗೆ ಅದು ಅಲ್ಲಿ.
ಹಾ
ಏ ನಿಂಗೆ ಕರೋನಾ ಬೈಂತಂದ್ರೆ ನಂಗೆ ಯಾರು ಹೇಳ್ದಾಗ ಮಾರ.
ನಂಗೆ ಫೋನ್ ಬಂದಿತ್ತು, ಫೋನ್ ಬಂದಿತ್ತು.
ಫೋನ್ ನಿಂಗೆ ಕುಡ್ಕ ಬರ್ಕೊಳ್ಳಿ, ಎಲ್ಲೆಲ್ಲ ಫೋನ್ ಬೆಚ್ಚಿ ಬರ್ತ ಮಾರ.
ಹಲೋ ಹಲೋ ಹೌದಾ ಹೌದಾ ಹೌದೇ.
ಹಲೋ,
ಅಯ್ಯೋ ದೇವ್ರ, ಏ ದೇವ್ರ, ಏ ದೇವ್ರ, ಯಾ ಬೊಬ್ಬರಿ ನಾಯ ಕೊಲ್ಕೊಡ್ಕರ. ಏ ದೇವ್ರ ಹೌದಾ ಹಿಂಗ ಅಪ್ಪಾಗಿತ್ತಲ್ಲ ಬ್ಯಾ.
ಏ ಎಂತ ಆಯ್ತಾ?
ಅಯ್ಯೋ ದೇವ್ರ,
ಎಂತ ಆಯ್ತು ಮಾರ?
ಎಂತ ಐತೆ ನಾಗ?
ನನ್ ಬಾವ ಸುತ್ತು ಆರಾಮ್ರ ಮಾರಯ್ಯ, ನನ್ ಬಾವ ಸುತ್ತು ಆರಾಮ್ರ.
ಶ್ಯೇ, ಬಿಟ್ರೆ ನಾನು ಮನುಷ್ಯ ಸಾಯಲೇಬೇಕು ಮಾರ. ಒಂದಲ್ಲ ಒಂದಿನ ಸತ್ತೋತ, ಟೆನ್ಷನ್ ಮಾಡ್ಕೊಂಬೇಡ.
ಅವ ಸಾಯಲಿ ಮಾರ, ಅವ ಎಂತ ಅವ್ನ ಮನೆಯವ್ರ ಹತ್ರ ನಾಟಕ ಮಾಡತ್ತಾರ ಪಾಪವನ. ಬಾ ಸತ್ತವ್ರು ನಾನು 8 ಕುಡಿತ, ಅವನು 7.5 ಕುಡಿತ, ಗೊತ್ತಾಯ್ತು ನಿಂಗೆ?
ತಡ, ಒಂದು ಸೆಲ್ಫಿ ತಗೋಲ್ಲ, ಸೆಲ್ಫಿ.
ಹಾ ಹಾ, ಸೆಲ್ಫಿ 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 ಇದ್ರಾಗೆ ತೆಗಿತೀಯಾ? ತೆಗಿ ತೆಗಿ, ಸೆಲ್ಫಿ ತೆಗಿ ತೆಗಿ.
ತೆಗಿದೆ ಒಂಚೂರು.
ಸೆಲ್ಫಿ ತೆಗೆದು ಅಲ್ಲ, ಇಲ್ಲ ಅಲ್ಲ,
ದೊಡ್ಡ ಹಿಂಗೆ
ನೀ ಯಾಕೆ ಹೀಗೆ ಬಂಕ ಹೀಗೆ ಅಂತ ಸೆಲ್ಫಿ ಅನ್ಕೊಂಡು ನೆನಪಾಯ್ತಾನೆ.
ದೊಡ್ಡ ಉಲ್ಟ ಪಟ್ಟ ಆಯ್ತು ಮಾರ.
ಇಲ್ಲ, ಅದು ಅದು ಕೊಡಿ, ಇಲ್ಲ ಒಂಚೂರು ಕೊಡು.
ನಿನ್ನ ಫೋನ್ ಮಾರ, ನಿನ್ ಫೋನಿಗೆ ಸಾವಾಸ ಬೇಡ.
ಇರ ಮಾರಾಯ, ಸೆಲ್ಫಿ ಅನ್ಕೊಂಡು ನೆನಪಾಯ್ತು. ಈ ಮರಯ ಈ ಹೆಣ್ಮಕ್ಕಳೆಲ್ಲ ಇತ್ತಲ್ಲ, ಹಬ್ಬ ಹಾಡಿಗೆಲ್ಲ ಹೋಬ್ದಣ್ಣ. 100 ರೂಪಾಯಿ ಮೆಟ್ ತಕಂದ, 50 ರೂಪಾಯಿ ವ್ಯಾನಿಟಿ ಬ್ಯಾಗ್, 150 ರೂಪಾಯಿ ವ್ಯಾನಿಟಿ ಬ್ಯಾಗ್ ತಕಂದ, ಸ್ಟಿಕ್ಕರ್ ಬ್ಯಾಗ್ ತಕಂದ, ಸ್ಟಿಕ್ಕರ್ ಪ್ಯಾಕೆಟ್ ಎಲ್ಲ ತಕಂದ, ಒಟ್ಟು 200-250 ರೂಪಾಯಿಗೆಲ್ಲ ಮುಗ್ಸುದು. I am in shopping.
I am in shopping.
Yes Baba, I am in shopping. Shopping ಆಗಿ ಹೆಂಗೆ ಇದು ಸೆಲ್ಫಿ ಹಾಕುದು ಹೆಂಗೆ
ಭಯಂಕರ ಮಾರ.
ಹಿಂಗೆಲ್ಲ ಹಾಕುದಣ್ಣ. ಅಲ್ಲ ಮಾರಾಯ, ಈ ಹೆಣ್ಮಕ್ಳ ವಿಷಯ ಹೇಳ್ರು ಕೂಡ ಚಪ್ಪಳಿ ಎಲ್ಲ ತಟ್ಟಿ ಆಯ್ತು. ಈ ಗಂಡ್ಮಕ್ಳ ನಗನಚ್ಕೆ ಆತಿಲ್ಲ. ಇವು ಹಂಗೆ ಇವುದೇನಿದೆಲ್ಲ ಇಲ್ಲ.
ಗಂಡ್ ಮಕ್ಳ ಬಗ್ಗೆ ಹಂಗಲ್ಲ ಬೈಬೇಡ
ಮತ್ತೆ ಗೊತ್ತಾ, ಮದಿ ಮನೆಗೆ ಹೋಗ್ದು ಯಾರ್ದೋ ಮದಿ ಹೇಳಿಕೆ ಇತ್ತು, ಹೇಳಿಕೆ ಇಲ್ಲ, ಫ್ರೆಂಡ್ ಇದೆ, ಫ್ರೆಂಡ್ ಒಂದು ಹೇಳಿಕೆ ಕೊಟ್ರೆ ಸಾಕು, ಎಲ್ಲ ಊರ್ ತುಂಬ ಗೊಂಚಗಟ್ಟೆ ಕೆಂಪ ಕೂಡ ವಾಪಸ್ ವಾಪಸ್ ಅದಕ್ಕೆ ಏನು ಅಂಗಿ ಯಾರ್ದು, ಬೆಲ್ಟ್ ಯಾರ್ದು, ಪ್ಯಾಂಟ್ ಯಾರ್ದು. ಆಗ ಈಗ ಹೆಣ್ಮಕ್ಳು ಗೊಡ್ಜಾಗ ಹಾಪತ್ ಗೊಡ್ಜಾಗ ಹೋಯ್ ಏನು ಕೈಯೆಲ್ಲ ಕೊಟ್ಕೊಂಡು ಹಿಂಗೆ ಪಾಠ ತಗುದು, ಪ್ಯಾಂಟ್ ಯಾರ್ದು, ಬೆಲ್ಟ್ ಯಾರ್ದು, ಯಾವ್ದು ಸಾಕ್ಸ್ ಆಚೆ ಈಚೆ ಬೇರೆ, ಕಪ್ಪು ಈಚೆಗೊಂದು ಈಚೆಗೊಂದು ಬೂದಿವಣ್ಣ. ಓಯ್ ಮದಿ ಮನೆಗೆ ಹಿಂಗೆ ಕುಕ್ಕಂದಣ್ಣ ಉಕ ಉಂಡೆ ಉಂಡು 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 ಹಿಂಗೆ ಉಂಬುಸುರಿಗೆ ವಿಡಿಯೋಗ್ರಾಫರ್ ಬಂದ್ರೆ ಸಾಕು.
ಎಷ್ಟು ಮಾತಾಡೋ ಮಾರ ನೀವು.
ಮತ್ತೆ ಫೋನ್ ಬಂತ. Hello hello ಅಯ್ಯೋ ದೇವ್ರ, ಹೌದಾ?
hello,
ಅಯ್ಯೋ ದೇವ್ರ,
ಏ ಎಂತ ಆಯ್ತಾ?
ನಾ ಬರ್ತಿ ಕೂಡಲೇ ಬರ್ತಿ ಕೂಡಲೇ ಬರ್ತಿ ಕೂಡಲೇ ಬರ್ತಿ.
ಏ ಎಂತ ಆಯ್ತು ಅಂತ ಹೇಳಿಕ್ ಹೋಗ್ ಮಾರಾಯ.
ಮಗ, ದೇವ್ರು ಒಂದೇ ದಿನ ಏಳೇಳು ಪರೀಕ್ಷೆ ಇಟ್ಟ ಮಗ, ಏಳೇಳು ಪರೀಕ್ಷೆ ಇಟ್ಟ.
ಹ, ಎಂತ ಐತಿ ಹೇಳ.
ಆಗಳ ಭಾವ ತೀರಿವರು, ಈಗ ಅಕ್ಕನ ಗಂಡ ಸುತ್ತೋರಮ್ಮನ ಮರೆಯ. ಅಕ್ಕನ ಗಂಡ ಬಾವ, ಅಕ್ಕನ ಗಂಡ.
ಏ ಮಾರಾಯ, ಆಗ ತೀರೋದ್ ಯಾರ ಈಗ? ಇಬ್ರು ಅಂದೇ ಅಂತ ಮಾರಾಯ.
ಹೋ
ನಿಂಗ್ ಫೋನ್ ಮಾಡ್ತಾರೆ ಬೇರೆ ಬೇರೆ.
ಹೌದಾ ಮಾರಯ್ಯ?
ಯಾಕೆ ಮಾರ, ಅದು ಅದು ಹಾಯ್ಲಿ. ನೀ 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 ಎಂತ ಕೆಲಸ ಮಾಡುದು? ನೀ ಎಂತ ಕೆಲಸ ಮಾಡ್ತೆ?
ನಾನು ಇನ್ಫೋಸಿಸ್ ಮೇಸ್ತ್ರಿ.
ಇನ್ಫೋಸಿಸ್ ಮೇಸ್ತ್ರಿಯ?
ಹಾ.
ಇನ್ಫೋಸಿಸ್ ಮೇಸ್ತ್ರಿ ಇದ್ರ ಮಾರೆ?
ಮತ್ತೆ ಇನ್ಫೋಸಿಸ್ ಅಂತ ಥರ್ಮಕೋಲ್ ಕಟ್ಟದ? ಏ ಸಸಾರ ಮಾಡಬೇಡ. ನಾನು ಬಂಡಸ್ಕಸ್ ಕಾಲೇಜಿಗೆ 3 ತಿಂಗಳು ಹೋಯ್ನ.
ಬಂಡಕರ್ಸ್ ಕಾಲೇಜ್ 3 ತಿಂಗಳು ಇದೆಯಾ?
3 ತಿಂಗಳು ಹೋಯ್ದಿ.
ಅದು ಯಾವ ಕೋರ್ಸ್ ಮಾರ ಹಂಗಾರೆ?
3 ತಿಂಗಳು ಯಾವ ಕೋರ್ಸ್ ಅಲ್ಲ, ರಾಘವನೊಟ್ಟಿ ಪೈಂಟಿಂಗ್ ಹೋದ್.
ಇನ್ನೊಳಗೆ ಆಗ್ದಲ್ಲ ಮಾರೆ.
ಹಾ, ಕೊರೋನಾ ಬಗ್ಗೆ ಹೇಳಂದೆ.
ಹಾ, ಓಕೆ.
ಕೊರೋನಾ ಬಗ್ಗೆ
ಇಲ್ವಾ ಸ್ಟಡಿ ಅಲ್ಲ, ನೀನು ಕರೋನಾದ ಬಗ್ಗೆ ಹೇಳು.
ಸರಿ. ಹಾ,
ನಿಂಗೆ ನೀ ಹೇಳ್ರೆ ನಿಂಗೊಂದು ಬಹುಮಾನ ಐತೆ.
ಬಹುಮಾನ ಬಹುಮಾನ ಎಂತ?
ಹೌದು, ನೀ ಕೊರೋನಾದ ಬಗ್ಗೆ ಹೇಳ್ರೆ ನಿಂಗೊಂದು ಆರ್ಡರ್ ಕೊಡ್ತೇನೆ,
ಹಾ, 1 ಕ್ವಾರ್ಟರ್ ಕೊಟ್ಟೆ. ಕೊರೋನಾ ಬಗ್ಗೆ ಹೇಳ್ರೆ 1 ಕ್ವಾರ್ಟರ್ ಕೊಟ್ಟೆ. ಗ್ಯಾರಂಟಿ ಕೊಡ್ತೀಯಾ?
ಗ್ಯಾರಂಟಿ ಕೊಡ್ತೆ.
1 ಕ್ವಾರ್ಟರ್ ಕೊಡೋದ್ರ ಸೈ. ಕೊರೋನಾ ವೈರಸ್ ದೇಶಾದ್ಯಂತ ಅನ್ಲಾಕ್ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ನೀವು ಮನೆಯಿಂದ ಹೋಗುವಾಗ, ಹೊರ ಹೋಗುವಾಗ ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಿ. ನಿಮಗೆ ಶೀತ, ಕೆಮ್ಮ, ಜ್ವರ ಎಂತರು ಇದ್ರೆ ಟೋಲ್ ಫ್ರೀ ನಂಬರ್ 5043321ಕ್ಕೆ ಕರೆ ಮಾಡಿ. ಧನ್ಯವಾದ. ಇದು ಜನಹಿತಕ್ಕಾಗಿ ಜಾರಿ. ಹೊಡಿ ಹಾಕುದ್ರೆ ಒಂದು ಪಾಲ್ ಮಳಿ.
ಅಲ್ಲ ಮಾರ್ರೆ, ನಿಂಗೆ ಬೇಜಾರಾಗ್ತಿಲ್ಲ ಇದೇ ಉತ್ತರನ ಆಗಲಿ ಶಾಲೆ ಮಾಸ್ಟ್ರು ಅವರೆಲ್ಲ ಪ್ರಶ್ನೆ ಕೇಂದ್ರ ಕೊಟ್ಟಿರ.
ಮಾಸ್ಟ್ರು ಟೀಚರು ಕೇಂದ್ರಗಳಿಗೆ ಹೇಳಿರ, ಮಾಸ್ಟ್ರು ಟೀಚರು ನಂಗೆ ಕ್ವಾರ್ಟರ್ ಕೊಡ್ತೀವಿ ಅಂತ ಹೇಳಲೇ ಇಲ್ಲ. ನಮ್ ಕೊಯ್ ಹೇಳೋದು, ನಮ್ಮ ಪ್ರಿನ್ಸಿಪಾಲ್ ಇಲ್ಲೇ ಕೂತಿರು ಪೇಪರ್, ನಂಗೆ ಕ್ವಾರ್ಟರ್ ಕೊಡ್ತೀವಿ ಅಂತ ಹೇಳಲೇ ಇಲ್ಲ. ಬಾರ್ಕೂರ್ ಕಾಲೇಜ್ ನಾನು ಅವರೊಟ್ಟಿಗೆ BBM ಕಲ್ತಿದ್ದೆ. ಅಲ್ಲಿ ಅವ್ರು ಕ್ವಾರ್ಟರ್ ಕೊಡ್ತೀನಿ ಅಂತ ಹೇಳಲೇ ಇಲ್ಲ, ನಾ ಹೇಳಲೇ ಇಲ್ಲ.
ಅಲ್ಲಲ್ಲ, ನೀನ ನಾನೆಂತ ಒಂದ್ಸಲ ಬದಲಾಯಿಸ್ತಿದ್ದ ದೊಡ್ಡ ದೊಡ್ಡ ಹೇಳ್ತಿದ್ದೆ ನೀ.
ಯಾರು ಎಲ್ಲ ಬದಲಾಗ್ಬೇಕು, ಪೂರ್ತಿ ಬದಲಾಗ್ಬೇಕು.
ನಾನು
ನಮ್ಮ ಕುಂದಾಪುರ ಕನ್ನಡ ರಾಷ್ಟ್ರ ಮಟ್ಟದಲ್ಲಿ ಹೋಗ್ಬೇಕು, ಬದಲಾಗ್ಬೇಕು. ಬೆಂಗಳೂರು ಮಂಗಳೂರಿಗೆ ಹೋಗ್ಬೇಕು, ಮಂಗಳೂರು ಬೆಂಗಳೂರಿಗೆ ಬರ್ಬೇಕು, ಮಲ್ಪಿ ಅಲ್ಲಿಗೆ ಅರಬ್ಬಿ ಸಮುದ್ರಕ್ಕೆ ಹೋಗ್ಬೇಕು, ಅರಬ್ಬಿ ಮಲ್ಪಿ ಬರ್ಬೇಕು. ಎಲ್ಲ ಚೇಂಜ್ ಮಾಡಿ ಹಾಕ್ತಿ. ನಂಗೆಲ್ಲರೂ ಅಧಿಕಾರ ಕೊಟ್ರೆ ಪೂರ ಚೇಂಜ್ ಮಾಡಿ ಹಾಕ್ತಿ.
ನೀನ ಎಲ್ಲ ನೀ ಎಲ್ಲ ಚೇಂಜ್ ಮಾಡೋದು ಕಡಿ ಚೇಂಜ್ ಮಾಡ್ಲಕ್ಕ ಫಸ್ಟ್ ನೀನು ಹೈಕೊಂಡು ಲಂಗ್ ಒಂದು ಚೇಂಜ್
ಎಲ್ಲ ಚೇಂಜ್ ಮಾಡಿ ಬಿಸಾಡ್ತಿ. ಹಾ, ಇದು ಲಂಗುವ ಮರೆಯ. ನಾನು ಅದೇ ಆಗಳ ಕಾಂತಿ ಕಿನರ ಬಾರಕುಕ ಎಳಿತಿ ಎಳ್ದಂಗು ಉದ್ದ ಆತಿತ್ತ ಲಂಗದ್ ಲಾಡಿ ನಾನೆಲ್ಲ ಇಡು ಹೊಟ್ಟಿ ಹುಳ ತಾಳಿ ಹೋಯ್ತಂದ್
ಮಾರ.
ಇದು ಯಾರು ಮರಯ್ಯ?
ಏ
ಓ, ಇದು ಆ ಸುಜಾತಕ್ಕನ್ ಲಂಗ ದರ್ಕ ಎಳ್ಕ ಬರ್ತಾ ಇಕ.
ಯಾ
ಓ
ನಿಂಗೊಳಗ ಇಲ್ಲ ಮಾರ. ಇಕಣ ನಾಗ ನೀ ಒಳ್ಳೆ ನಂಬರ್ ಫಿಟ್ ಮಾಡ್ತೀಯಮ್ರ, ಹೌದಾ? ಓಸಿ ನಂಬರ್ ಫಿಟ್ ಮಾಡ್ತೀಯಮ್ರಲ್ಲ.
ಭಯಂಕರ ನಾವು.
ಇಕಣ ನಂಗೊಂದು ಸಪ್ಪಳು ಕಟ್ಟದ್ ಮಾರ ನೀನು.
ಅಯ್ಯ, ಕನ್ಸ.
ಹಾ, ಕನ್ಸು. 15 ವರ್ಷದ ಹಿಂದೆ ನನ್ನ ಅಜ್ಜಿನ ವಾಚ್ ಅಂದ ಅಲ್ಲಿ ಗುಮ್ಮಿ ಕೆರೆ ಇದ್ದಿತ್ತು ಕಣ, ಅದ್ರೊಳಗೆ ಬಿದ್ದದ್ ಮಾರ, ನಂಗೆ ಸಿಕ್ಕಿತ್ತದ್ ನಿನ್ನೆ.
ಹಾ ಹಾ ಗುಮ್ಮಿಕೆರೆಗೆ ಬಿದ್ದದ್ದು ನಿನ್ನೆ ಸಿಕ್ಕಿತಾ?
ಆರು ನಡೀತಿತ್ತು ಮಾರ ಅದು ವಾಚ್.
ನಡೀತಿತ್ತ?
ಹೌದಾ?
ಅದೇ ಅಂತ ಕನ್ಸ. ಗುಮ್ಮಿಕೆರೆ ಒಳಗೆ 15 ವರ್ಷದಿಂದ ಒಂದು ವಾಚ್ ಬಿದ್ದಿತ್ತಂದ್ರೆ ನಡೀತಿತ್ತು. ಅದೇ ಅಂತ ನಂಗೆ ನಿನ್ನೆ ಒಂದು ಕನ್ಸು ಇತ್ತು ಬಿದ್ದಿತ್ತು ಕುಯ್ತಾ.
ನಿಂಗೂ ಕನ್ಸು ಬಿದ್ದಿತ್ತ?
ಹೌದೌದೌದು, 15 ವರ್ಷದಿಂದ ನನ್ನ ಅಜ್ಜ ಕೆರೆಯೊಳಗೆ ಗುಮ್ಮಿ ಕೆರೆ ಒಳಗೆ ಬಿದ್ದದ್ದು, ನಿನ್ನೆ ಎತ್ಕೊ ಬಂದಿದ್ದು.
ಹೌದಾ? ಅವ್ರು ಜೀವಿದ್ದೀರ ಹಂಗಾರೆ?
ಹಾ, ನಿನ್ನೆ ಎತ್ಕೊ ಬಂದಿದ್ದು.
ಹೌದಾ?
ಹೌದಾ? ನಿನ್ನೆ ಎತ್ಕೊ ಬಂದಿದ್ದು.
ಹಂಗಾರೆ ನಿನ್ನ ಅಜ್ಜಿ 15 ವರ್ಷ ಕೆರೆಗೆ ಎಂತ ಮಾಡ್ತಿದ್ರು ಮಾರ?
ನಿನ್ನ ವಾಚಿಗೆ ಇವು ಕೊಟ್ಟ. ನಿನ್ನ ಬಚ್ಚದ ಕನ್ಸ ಇದೆ, ನಿನ್ನ ಬಚ್ಚದ ಕನ್ಸನ ನಿಂತು. ನನ್ ಕನ್ಸ್ಕೆ ನಂಗೊಂದು ಕನ್ಸು ಬಿದ್ದಿತ್ತು. ಒಂದು ಕಾಲು 12 12.5 ಸುರಿಗೆ ಒಂದು ಕಾಲು ಆಕಾಶಕ್ಕೆ ಹೋಯ್ತು. ಒಂದೊಂದು ಸುರಿಗೆ ಇನ್ನೊಂದು ಕಾಲು ಭೂಮಿ ಮೇಲೆ ಇತ್ತು, ಇನ್ನೊಂದು ಕಾಲು ಮತ್ತೊಂದು ಆಕಾಶಕ್ಕೆ ಹೋಯ್ತು, ಮತ್ತೊಂದು ಕಾಲು ಭೂಮಿಗೆ ಇತ್ತು, ವಾತೆ ಇತ್ತು, ಕಾಲು ವಾತೆ ಇತ್ತು.
ಅಣ್ಣ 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 ಸಾಕು, ನಿನ್ ಕಾಲಲ್ಲೇ ಇದೆ. ಅದಕ್ಕೆ ಮತ್ತು ಮೇಲಾರ್ಕ ನಿನ್ ಹೈಕಂಡ್ ಚಡ್ಡಿ ಹೊರದು
ಒಂದು ಹೆಣ್ಣು ಕಾಣ್ಕೊಂಡ್ ಮಾಡಿ, ಹೆಣ್ಣು ಕಾಣ್ಕೊಂಡ್ ಹೆಣ್ಣು ನೀ ಹೇಳ್ದಿಲ್ಲ ಮಾರ, ಒಂದು ಹೆಣ್ಣು ಕಾಣ್ ನೀ
ನಂಗೆ ಹೆಣ್ಕಂಡ್ ಮರ ಫೋನ್ ಮಾಡ, ಫೋನ್ ಮಾಡ, ಫೋನ್ ಮಾಡ. ನೀವು ಮಾತಾಡ್ತೀರಾ ಈಗ? ಹಾಗೆ ಫೋನ್ ಮಾಡ, ಐಡಿ ಬರ.
ಅಲ್ಲ ಮಾರ, ನೀರ್ ಹಾಕ್ತಿದ್ ಬಸ್ಲಿದ ಅಡಿ ಕಂಡಗಿದ್ದೆ ಮಾರ. ನಿಂಗೆ ಯಾವ್ದು ಅಣ್ಣ ದಡ್ಡ ಐದು ತಕ
ಫೋನ್ ಮಾಡಣ್ಣ, ಮರ್ಯಾದೆ ತೆಗಿಬೇಡ.
ತಗಬಾಯ್ ತಗಬಾಯ್ ಮುಗಿದ ಹೊಡಿದ್ರು. ಹಾ, ಫೋನ್ ಮಾಡ್ತೀನಿ. ಹಲೋ ಹಲೋ ಹಲೋ, ದಳ್ಳಾಳಿ ಮಾರುತಿ, ದಳ್ಳಾಳಿ ಮಾರುತಿ.
ಹಾ ಹೌದು, ನಾನೇ ಮಾತಾಡತ್ತೆ. ಯಾರು?
ಹಲೋ, ನಾನು ನಾಗ. ನಾಗ
ಹಾ ನಾಗಣ್ಣ, ಎಂತ?
ನಾ ಒಂದು ಹುಡುಗನಿಗೆ ಹುಡುಗಿ ಹೇಳಿನಲ್ಲ.
ಯಾರಿಗೆ?
ಯಾ ನಿನ್ನ ಹೆಸರಂತ ಕಿಚ್ಚ?
ಪ್ರಸಾದ್, ಪ್ರಸಾದ,
ಪ್ರಸಾದು ಅನ್ನೋ ಸಂತರ್ಪಣೆಯು.
ಪ್ರಸಾದ್ ಜೋಗಿ.
ಪ್ರಸಾದ್ ರೋಗಿ.
ಹಾ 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 ಹಾ
ಹಾ,
ರೋಗಿ ಅಲ್ಲ ಮಾರಾಯ, ಜೋಗಿ.
ಪ್ರಸಾದ್ ಜೋಗಿ. ಹಾ, ಅವನಿಗ.
ಹಾ
ಹಾ, ಹುಡುಗಿ ಅಂತ ಆಯ್ತಾ?
ಹುಡುಗಿ ಇತ್ತು. ಇದು ಗಂಡು ಬೆಳ್ಳಗಿತ್ತ?
ಗಂಡ
ಗಂಡು ಬೆಳ್ಳಗಿತ್ತ ಅಂದೇಳಿ.
ಬೆಳ್ಳಗಿತ್ತ?
ಹಾ.
ಅಯ್ಯೋ ಅಯ್ಯೋ, ಅವ ಕರೆಂಟ್ ಹೋದಲ್ಲೂ ಹೊಳಿತ ಅವ. ಆ ನಮ್ಮನಿ ಅವ ಎಲ್ಲರೂ ನೀ ಕತ್ಲಿ ಕಟ್ಟಿ ಕರ್ಕೋರ ಟ್ಯೂಬ್ಲೈಟ್ ಕಟ್ಕವಂತ ಸುತ್ತ. ಆ ನಮ್ಮನಿ. ಹಾ, ಹಲೋ,
ಅಲ್ಲ ಮಾರಾಯ,
ಹಾ, ಗಂಡು ಎಷ್ಟು ಓದಿತೆ?
ಗಂಡ ಉದಯವಾಣಿ ಪೇಪರ್ ವಿಜಯ ಕರ್ನಾಟಕ ಎಲ್ಲ ಓದಿದವ, ಫುಲ್ ಓದಿದವ.
ಮರ್ಯಾದೆ ತೆಗಿಬೇಡ ಮಾರಾಯ, ಸೆಟ್ಟು ಮಾಡಿ ಕೊಡ.
ಹಾ ಹಾ, ಫುಲ್ ಓದಿದವ.
ನಾಗರಾಜಣ್ಣ, ಒಂದ್ ಮಾತು, ಗಂಡು ಕುಡಿತೆ ಹೋಯ್?
ಹಾ ಹಾ, ಯಾವ್ದ
ಗಂಡು ಕುಡಿತಾ ಕೇಮ್?
ಗಂಡು ಕುಡುದ?
ಹಾ,
ನಮ್ಮೊಳಗೆ ಇರ್ಲಿ, ಈಗ ಬೇಡ, ಈಗ ನಾ ಕುಡಿತಿ, ಇದ್ರ ತಕಬ ಮಗ ಪಾರ್ಸಲ್.
ನೀನ್ ಕುಡುದ ನನ್ ಬಗ್ಗೆ
ಹಲೋ
ಹಾ,
ಹೇಳ.
ಮಗ, ನೀ ಜ್ಯೂಸ್ ಕುಡಿತೀಯಾ?
ನಾನಾ?
ಹಾ,
ಅಯ್ಯೋ, ಅವ್ರು ಜ್ಯೂಸ್ ಕುಡಿ ಬಿಡ್ಲಿ ಮಾರಾಯ, ನಂಗೆ ಹೇಳ ಮಾರಾಯ, ನಂಗೊಂದು ಹೇಳ.
ಹೌದು ಹೌದು ಹೌದು, ಅವ ಒಳ್ಳೆ ಹುಡುಗ. ಹೌದು, ಹಾ, ಒಳ್ಳೆ ಹುಡುಗ. ಹೇಳ ಮಗ.
ನಾಗರಾಜಣ್ಣ, ಗಂಡಿನಪ್ಪ ಎಂತ ಮಾಡುದೆ?
ಹಾ, ಗಂಡಿನ ಅಪ್ಪನ?
ಹಾ, ಅಪ್ಪನಿಗೆ ಎಷ್ಟು ಮಕ್ಕಳು?
ನಿನ್ನ ಅಪ್ಪ ನಿನ್ನ ಅಪ್ಪನ ಎಷ್ಟು ಮಕ್ಕಳು? 2 3 4 5 6 7 8 9 10. ಹಾ,
ಒಬ್ಬನೇ
ಓ ಮತ್ತೆ ಇಷ್ಟೊತ್ತವರೆಗೆ ಹಿಂಗೆ 1 2 3 ಏನ್ ಮಾಡೋದಂತಕ
ನೀನು ಅಷ್ಟು ಮಾಡ್ತಾ ಮರ, ನಾನು ನಿನ್ನ ನೆಟ್ಗೆ ಹೋಗುದಲ್ಲ, ನಂಗೆ ಗೊತ್ತಾಗ್ತಿಲ್ಲ ಅಂತ ಮಾತಾಡ.
ನೆಟ್ಕಿದ್ ಇಷ್ಟೊತ್ತವರೆಗೆ ನೆಟ್ಕಿ ತಗತ್ತ ನೀನು?
ಹೌದಾ?
ಆ ಹುಡುಗ ನೆಟ್ಕಿ ತೆಗಿತಿದ್ದ ಅವನಿಗೆ ಕುಷ್ಠರೋಗ.
ಅಲ್ಲ ಮಾರಾಯ,
ಹಾ ಹಾ ಹಲೋ.
ನಾಗರಾಜಣ್ಣ, ಈ ಗಂಡಿನ ಅಮ್ಮ ಎಂತ ಮಾಡುದು?
ಹಾ ಗಂಡಿನ ಅಮ್ಮ ಮೀನ್ ಕೊಯ್ತಾರೆ, ಮೊಡಲ್ ನೇಯ್ತಾರೆ, ಮೊಳಿ ಹೊಡಿತಾರೆ, ಬಸ್ಲಿ ಪದಾರ್ಥ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಮತ್ತೊಂದ ಹುಡುಗ ಒಳ್ಳೆ ಹುಡುಗ ಹೇಳುದನ ಹೇಳುದ ಹುಡುಗ ಹುಡುಗ ಒಳ್ಳೆ ಹುಡುಗ ಹೇಳುದ ಹುಡುಗ ಒಳ್ಳೆ ಹುಡುಗ.
ಹೇಳು ಮಾರಾಯ, ಹೇಳು ಹೇಳು ಹೇಳು. ಒಳ್ಳೆ ಹುಡುಗ, ಒಳ್ಳೆ ಹುಡುಗ,
ಅವನಾಯ್ತು, ಅವನ ಹಡಬಿ ಬುದ್ಧಿ ಆಯ್ತು, ಯಾರ ಸುದ್ದಿಗೂ ಹತ್ತಿಲ್ಲ. ಹುಡುಗ ಒಳ್ಳೆ ಹುಡುಗ.
ಯಾಕೆ ಮಾರಾಯ ನೀ ನಂಗೆ ಹೇಳು?
ಆಯ್ತು, ಒಂದ್ ಒಳ್ಳೆ ಹುಡುಗಿನ ಕಾಣಿ.
ಅಡ್ಡಿಲ್ಲ, ದೇವ್ರ ನಡ್ಸ್ರ ಕಾಂಬೋಕ.
ಹಾ ಹಾ ದೇವ್ರ ನಡ್ಸು ಬೇಡ, ನೀವೇ ಒಂದ್ ಕಾಣಿ.
ಹಾ ಅಡ್ಡಿಲ್ಲ, ಕರೋನ್ದೊಳಗೆ ಕಾಂಬ 25 ಜನರೊಳಗೆ ಆಯ್ ಹತ್ತಲ್ಲ.
ಎಂತಕಂದ್ರೆ ಮೂರ್ನಾಲ್ಕು ಇವ್ ಸತ್ತವರು ಹೋದಾಗ
ಮೂರನೇ ಬಪ್ಪು ಗೊತ್ತಿಲ್ಲ.
ಬತ್ತಿಲ್ಲ. ಆಯ್ತಾಯ್ತು,
ಇದು ಇವತ್ತು ವಿಶ್ವ ಕುಂದಾಪುರ ಕನ್ನಡ ದಿನ.
ಅದಾಯ್ತು. ನೀ ಎಂತ ಒಂದು ಆಂಟಿ ಮನೆಗೆಲ್ಲ ಹೋದಾಗಿತ್ತು ಮಾರ.
ಅದೊಂದು ಸ್ಟೋರಿ ಇತ್ತಲ್ಲ ಮರ. ನಾನು ಮೊನ್ನೆ ವರ್ಷಿನ ಬಣ್ಣದ ಆಂಟಿ, ವರ್ಷಿನ ಬಣ್ಣ ಗಾಡಿ ಕಲರ್ ಇರ್ತಾರೆ.
ಓ ಸ್ಲ್ಯಾಬ್ ಮನಿ.
ಹೌದಾ?
ಹಾ ಹಾ
ಅಲ್ಲಿ ಹಾತಿದ್ದ ಆಂಟಿ ಬಾಬು ಕೇಳದ್ ಮರ
ಅಯ್ಯ ಅಣ್ಣ
ನಾಗ.
ನಿನ್ನೆ ಆಸುವೆ
ಆಂಟಿ ಬಾಬು ಕೇಳ್ದ,
ಅಲ್ಲ, ಕಾಲ್ಗಿಲ್ ಮುರಿದೋಕಿತ್ತ ಅಣ್ಣ. ಕಡಿ ವಾಪಸ್ ಜೊತೆ ಬಸ್ಸಾಗ ಹಿಂಗ ನಿನ್ನ ಹೋಗ್ಲಾಯ್ಕೋ ಅತ್ತೆ ಯಾರ ವಾರೆ.
ಆಂಟಿ ಬಾಬು ಕೇಳಿದ್ ಬರ.
ಹಾ ಹಾ ಆಂಟಿ, ಹಾ ಅರ್ಶಿನ ಮಣ್ಣದ ಮನೆಯ.
ನಾ ಖುಷಿ ವಾನ. ಹೌದಾ?
ಹಾ
ನಾ ಬಿಟ್ಟು ಬಾಗ್ಲಾಗ್ತಾನೆ ಮರ.
ಬಲ್ಲ ಯಬ್ಬ ಕೂತ್ಕೊಂಡ
ಖುಷಿ ಆಯ್ತು. ನಾವೇ ಕೂತ್ಕೊಂಡು ಟಿಂಗ್ ಡಾಂಗ್ ಬೆಲ್ಲ ಕಾಲಿಂಗ್ ಬೆಲ್ಲ.
ಕಾಲ್ ನಿಂಬೆಲ್ಲ. ಹಾ
ಆಂಟಿ ಬಟ್ಟೆ ಅಲ್ಲಿ ಇಸ್ತ್ರಿ ಪೆಟ್ಕಿದ್ದ, ನಾನು ಸ್ವಲ್ಪ ಬಟ್ಟೆ ಇಸ್ತ್ರಿ ಮಾಡ್ತಿದ್ದೆ.
ಹಾ ಹಾ ಅಲ್ಲ, ಟಿಂಗ್ ಟಾಂಗ್ ಅಂತ ಯಾರು ಬಂದು?
ಅವಳು ಗಂಡು ಬಂದ್ರು, ನಂಗೆ ಗಂಡು ಬಂದ್ರೆ ನೀ ಇಲ್ಲೇ ಇಸ್ತ್ರಿ ಹತ್ತು ಕೂತ್ಕೋ.
ಅವಳು ಗಂಡ ಬಂದ. ಹಾ ಹಾ ಇಸ್ತ್ರಿ ಹತ್ತ ಕೂಕು ಗಂಡ ಬಂದ್ರ. ಹಾ
ನಾನು ಇಸ್ತ್ರಿ ಹತ್ತು ಕೂತ್ಕೊಂಡೆ.
ಇಸ್ತ್ರಿ ಹತ್ತ ಕೂಕಂಡ.
ಗಂಡು ಬಂದ್ರೆ IPL match ಆಯ್ತು, ಅದು ಹೈಲೈಟ್ಸ್.
ಹಾ ಹಾ
ಅವನು ಸಚಿನ್ ಅರ್ಧ ಫ್ಯಾನ್.
ಹಾ ಹಾ
ಹಾ ಅನ್ಕೋತೀನಿ. ನಾನಿಲ್ಲ ಒಂದ್ ಜೊತೆ ಬಟ್ಟೆ ಮಾಡು, 5 ಜೊತೆ ಮಾಡು, 10 ಜೊತೆ ಮಾಡು, ಅವ ಮ್ಯಾಚ್ ಕಾಣ್ತಾನೆ ಇದ್ದ.
ಹಾ ಒಳ್ಳೆ ಇಲ್ಲ.
15 20 ಜೊತೆ ಮಾಡಿದೆ, 40 ಜೊತೆ ಬಟ್ಟೆ ಇಸ್ತ್ರಿ.
ಹಾ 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 ಅವ ಇಲ್ಲ ಇಸ್ತ್ರಿ ಮಾಡ್ದೆ ಅಂದ್ರೆ ಬತ್ತೆ ಕಂಡೆ.
ಆಂಟಿ ನಾ ಬತ್ತೆ ಅಂದಾಡಿ ಬಂದೆ. ಇಸ್ತ್ರಿ ಮಾಡ್ದೆ ಆಂಟಿ ನಾ ಬತ್ತೆ ಗಂಡಲ್ಲೇ ಇದ್ದ.
ಇದು ಇದು ಮೋಸ ಗಡ, ಗಂಡ ಹೆಂಡತಿ ಮಾಡು ಮೋಸ ಇದ.
ಇಲ್ಲ ಇಲ್ಲ
ಇಲ್ಲ, ಇದು ಗಂಡ ಹೆಂಡತಿ ಮಾಡು ಮೋಸ. ನೀನ 40 ಜೊತೆ ಇಸ್ತ್ರಿ ಹಾಕಿ ಬಂದಿಲ್ಲ, ಅದು ಒಗ್ದಾಕಿ ಬಂದ್ ನಾನೇ ಮರೆಯ. ನಂಗೂ ಅವಳು ಹಂಗೆ ಮೇಲ್ ಮೇಲ್ ಕಾರ ಚಿಲ್ ಕಾರ ಅಂತಲ್ಲ. ಹೌದಂದೇಳಿ ನಾವು ಅದು ಗಂಡ ಬಂದ್ರೆ ಅಲ್ಲಿ ಕೊಲ್ಲ ಗರ್ಚಿ ಅಂದಾಳ. ಹಿಂಗ ಅರ್ಚಿ ಅರ್ಚಿ 40 ಬಟ್ಟಿ ಹೋಗೋದ್ ಲಾಲೆ ಬಾರೆ.
ಮಾರ್ರೆ. ಇವತ್ತು
ಅದೆಲ್ಲ ಹೋಗ್ಲಿ, ಊಟ ಒಳ್ಳೇದಿತ್ತು ಮಗ. ಊಟ ತಿಂಡಿ ಸೌಕರ್ಕಿ ಯಾವುದಕ್ಕೂ ತೊಂದರೆ ಇಲ್ಲ, ಭಾರಿ ಖುಷಿ ಆಯ್ತು ಊಟ.
ಕುಂದಾಪುರದವ್ರು ನಾವು.
ಅಯ್ಯೋ ಅಷ್ಟು ಖುಷಿ ಆಯ್ತು. ನಾನು ಆಗಳ ಇಲ್ಲಿ ಮಾತಾಡ್ತಿದ್ದ ಪ್ರಣೀತಾ ಇಬ್ರು ಉಮ್ಮುಕ್ ಹೋದಣ್ಣ.
ಉಂಬುಕೆ ಎಲ್ಲಿಗೆ ಹೋದೆ ಮಾರ್ರೆ?
ಇಬ್ರು ಉಮ್ಮುಕ್ ಹೋದ್ ಅಲ್ಲಿ ಕೆಳಗೆ ಇತ್ತಲ್ಲ ಉಮ್ಮುಕ್ ಹೋಯ್ತು. ಉಮ್ಮುಕ್ ಹೋಯ್ ಸಮ ಉಂತ ಉಮ್ಮುಕ್ ಹೋಯ್ ಇವ ಇವ ಕೈ ತೊಳು ಜಾಗ ಇಲ್ಲ, ಕೈ ತೊಳು ಜಾಗ ಇಲ್ಲ ಪ್ರಣೀತ, ಕೈ ತೊಳು ಜಾಗ ಇಲ್ಲ, ಕೈ ತೊಳು ಜಾಗ ಇಲ್ಲ. ನಾ ಹೇಳ್ದೆ ಮಗ ಉಣ್ಕೀರ್ ಮುಂಚೆ ನಿಂಗೆ ಕೈ ತೊಳ್ದಿರ ಉಂಡಾರ್ ಮೇಲೆ ಕೈ ತೊಳ್ದಿಲ್ಲ ಅನ್ ಗೊತ್ತಾಯ್ತು ಇತ್ತಂದು. ದಾಡ್ದಾಡ್ದು ಹುಲಿ ಹಿಡಿತಿ ಅಂದಿಲ್ಲ, ದಾಡ್ದು ಹೇಳ್ತಾ ಅಲ್ಲಿ ಕೈ ತೊಳಿಲ್ಲ ಇಲ್ಲ ಅವ.
ಅದು ಇಲ್ಲಿ ಇವತ್ತು ವಿಶ್ವ ಕುಂದಾಪುರ ಕನ್ನಡ ದಿನ.
ಹಾ
ಹಾ, ಕುಂದಾಪುರ ಕುಂದಾಪುರ ಬಗ್ಗೆ ಏನು ಹೇಳ್ತೇನೆ?
ನಮ್ಮ ಕುಂದಾಪುರ ನಮ್ಮ ಕುಂದಾಪುರದ ಬಗ್ಗೆ ಏನ್ ಹೇಳ್ಕಂದೇಳಿ ಇಲ್ಲ ಮಗ.
ಎಲ್ಲ ಬದೇ ಆಚರಿಸ್ತಾ ಇದ್ರು.
ಕುಂದಾಪುರ ಯಾವತ್ತು ಮೇಲೆ ಇರುತ್ತೆ. ಇಂಥ ಒಂದು ಕಾರ್ಯಕ್ರಮ ಐಕರ, ಇಂಥ ಒಂದು ಜನ ಐಕರ, ಅದಕ್ಕಿಂತ ಹೆಚ್ಚಾಗಿ ಈ TV ಮುಖಾಂತರ ಇಲ್ಲಿ ಲೈವ್ ಮುಖಾಂತರ ಇಲ್ಲಿ ಎಷ್ಟೋ ಇದ್ರ ಮೂಲಕ ವಾತ್ತಂದು ಹೇಳ್ರೆ ನಮ್ಮ ಕುಂದಾಪುರ ಭಾಷಾ ಅಭಿಮಾನ ಮಗ, ಅದು ನಮಗೆ ಬೇಕು ಭಾಷಾ ಅಭಿಮಾನ. ಮತ್ತೊಂದು ಹೇಳ್ತಿ ಕೇಳ, ನಮ್ಮ ಕುಂದಾಪುರ ಭಾಷೆ ಕೇಳಿ ತಿರುಗಿ ಕಾಣ್ತಿದ್ದು ಮನುಷ್ಯನೇ ಇಲ್ಲ. ಕುಂದಾಪುರ ಭಾಷೆ ಕೇಳಿ ತಿರುಗಿ ಕಾಣ್ದಿರ ಅವ್ನ ಮನಸ್ಸನೇ ಅಲ್ಲ, ಸತ್ ನಿಗ್ರಿ ಹೊಯ್ಲೆ ಅವ.
ಹೌದು,
ಹಾಗೆ ಹೇಳೋದು. ಯಾಕಂದ್ರೆ ನಮ್ಮ ಭಾಷೆ ನಮ್ಮ ಹೆಮ್ಮೆ ಮಗ. ಈ ಕರ್ನಾಟಕ ರಾಜ್ಯದಾಗೆ 226 ತಾಲೂಕಿತ್ತ. 226 ತಾಲೂಕಿಗೆ 224 ತಾಲೂಕರ ನಮ್ಮ ಕುಂದಾಪುರ ಕನ್ನಡ ಎಂತ ಅಂದೇಳಿ ಗೊತ್ತಾತಿಲ್ಲ ಅವ್ರಿಗೆ. ಕಾಯ್ಕ ತುತ್ಕೊ ಬಂದ್ಯಾ ಎಂತ ಅದು ಇದು ಅಂತ ಹೇಳ್ರೆ ಇದು ಯಾವ ತಮಿಳ ಮಲಯಾಳಕ್ಕೆ ಅಂತ. ಅದೇ 224 ತಾಲೂಕು ಮಾತಾಡೋ ಭಾಷೆನ ನಮ್ಮ 220 ನಮ್ಮ 2 ತಾಲೂಕರ ಅರ್ಥ ಮಾಡ್ಕಂತಾರೆ. ಅದು ನಾವು ಕುಂದಾಪುರ ಕನ್ನಡಿಗರು.
ಕುಂದಾಪುರ
ಗೊತ್ತಾಯ್ತಲ್ಲ ಮಗ? ಹಾಗೆ ಯಾವತ್ತು ಹಾಗೆ ಕಾಕ. ಹಾ, ಪ್ರೀತಿ ಇರ್ಲಿ.
ಎಂತ ಜಂಬ ನೀ,
ಜಂಬ
ಎಂತ ಮೆಟ್ಕ ಬಂದೇನ
ನಾ ಎಂತ ಮೆಟ್ಕ ಬರಲ್ಲ ಮಾರ್ಯ.
ಕೋಳಿ ಹೇಳು ಮಾರ.
ಏ ಏ ಏ ಏ ಏ ಏ ಏ
ಶ್ಯಾ, ನಂಗಿದ ನೆನಪೇ ಇಲ್ಲ ಮಾರ.
ಮಂಡಿಗೆಲ್ಲ ಉತ್ಕೊಂಡಿಯಲ್ಲ ಮಾರ್ರೆ, ನಿಂಗೆ ಯಾಕೆ ಬೇಜಾರಾಯ್ತಿಲ್ಲ?
ತಲೆಗೆ ಶ್ಯಾ, ಎಂತ
ಮಂಡಿಗೆಲ್ಲ ಅಯ್ಯೋ ಹೊಂಗಿಗೆಲ್ಲ ಉತ್ಕೊಂಡಿಯಲ್ಲ ಮಾರ್ರೆ.
ಅಯ್ಯೋ ಮಾರ, ಶಿ ಎಂಬ ವಾಸನೆ ಮಾರ ನಾ ಮತ್ತೆ.
ಏ ಯಾಕೆ ಮಾರ ಬೇಜಾರಾಯ್ತಿಲ್ಲ? ಆ ಕೋಳಿ ಅನ್ನು ತಕೊಂಡು ಅಲ್ಲಿಲ್ಲೆಲ್ಲ ಉತ್ಕೊಂಡ್ ನಾನು. ಆ ಕೋಳಿ ಎಲ್ಲ ಸುಮ್ಮನೆ ಎಂತ ಗೊತ್ತಾಯ್ತು. ಇದು ಕೋಳಿ ಅವ ಮೈ ಕೂತ್ಕೊಂಡಿಲ್ಲ ಅಷ್ಟೇ ನಂಗೆ ಖುಷಿ. ಆರು ಒಂದ್ ಹೇಳುದು, ಒಂದು ಕಾಳು ಉಪ್ಪು ಸಾಕಂಬ್ರ ಹಾಲೊಡಕೆ, ಒಂದೇ ಒಂದು ಮಾತು ಸಾಕಂಬ್ರ ಮನೆ ಒಡಕೆ, ಒಂದೇ ಒಂದು ಕಲ್ಲು ಸಾಕಂಬ್ರ ಗಾಜೊಡುಕೆ. ಆರ್ ನಿಮ್ಮೆಲ್ಲರ ತುಂಬು ಹೃದಯದ ಕೈ ಚಪ್ಪಾಳೆ ಸಾಕಂಬ್ರ ಇಂಥ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ.